ನಾನಿಲ್ಲಿ terracottaದೊಂದು ಪೆಂಡೆಂಟ್ ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ನೋಡಿ, ಮಣ್ಣನ್ನು ಚಪಾತಿ ಥರ ಒಸ್ತಿದ್ದೀನಿ. ಇದು ಪೆಂಡೆಂಟ್ಗೆ ಕಟ್ ಮಾಡ್ಕೋಬೇಕು. ಆ್ಯಕ್ಚುಲಿ ಈ ಥರ ಮಾಡಿದರೆ ಚಾಕ್ಲೇಟ್ ಥರ ಕಾಣಿಸುತ್ತೆ. ಇಲ್ಲಿ ನೋಡಿ, ಇದನ್ನು ಮಕ್ಕಳು ಆಟ ಮಾ ಆಟ ಆಡೋ ಸಾಮಾನನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ terracottaದೊಂದು ಪೆಂಡೆಂಟ್ ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಸ್ಮಾಲ್ ಸೈಜಲ್ಲಿ ನಾವು ಇಯರಿಂಗ್ಸ್ಗೆ ತಗೋತೀವಿ, ಮತ್ತು ಇದು ಸ್ವಲ್ಪ ಬಿಗ್ ಸೈಜಲ್ಲಿರುತ್ತೆ. ಈ ಥರ ಪೆಂಡೆಂಟ್ ಬರುತ್ತೆ. ಆ್ಯಕ್ಚುಲಿ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಪೆಟಲಿಂಗ್ ನೈಫ್ ಅಂತ ಹೇಳ್ತಾರೆ ಇದನ್ನು. ಮತ್ತು ಇದು ವೇಸ್ಟ್ ಕ್ಯಾಪ್ ಯೂಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಸೆಂಟ್ರಿಗೆ ಒಂದು ಸುಮ್ಮನೆ ಪಾಯಿಂಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಸರಿಗಿದೆಯಾ, ಸೆಂಟ್ರು ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೋಬೇಕು. ಈ ಥರ ಒಂದು ಸೆಂಟ್ರಿಗೆ ತೊಗೋಬೇಕು. ಮತ್ತು ಇದು ಪೆಟಲಿಂಗ್ ನೈಫ್ ಯೂಸ್ ಮಾಡ್ತಾಯಿದ್ದೀನಿ. ಲೈನ್ಸ್ ಎಲ್ಲ ನೀಟಾಗಿ ಶೇಪು ಕರೆಕ್ಟಾಗಿ ಮಾಡಬೇಕು. ನಾವು ಎಷ್ಟು ಲೈನ್ಸ್ ಎಲ್ಲ ನೀಟಾಗಿ ಹಾಕ್ತೀವಿ ಆವಾಗಲೇ ಚೆನ್ನಾಗಿ ಕಾಣಿಸೋದು. ಈ ಥರ ಒಂದು ಮೆಜರ್ಮೆಂಟಲ್ಲಿ ಹಾಕ್ಕೋಬೇಕು. ಕಣ್ಣಳತೆ ನೋಡಿದ್ರೂ ಗೊತ್ತಾಗುತ್ತೆ. ಸೊ ಈ ಥರ ಒಂದು ಡಿಸೈನ್ ಬಂದಾದಮೇಲೆ ಎಂಡಲ್ಲಿ ಒಂದು ಡಿಸೈನ್ ಕೊಡಬೇಕಾಗುತ್ತೆ.
ಇಷ್ಟೇ ಡಿಸೈನು. ಇಯರಿಂಗ್ಸ್ಗೂ ಸೇಮ್ ಅದೇ ಥರ ಡಿಸೈನ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನನಗೆ ಇದು ರಿಫಿಲ್ ಯೂಸ್ ಮಾಡ್ತಿದ್ದೀನಿ, ವೇಸ್ಟ್ ರಿಫಿಲ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಕರೆಕ್ಟಾಗಿ ಸೆಂಟ್ರಿಗೆ ನೋಡ್ಕೊಂಡು ಒಂದು ಇದನ್ನು ಈ ಥರ ಡಿಸೈನ್ ಮಾಡ್ಕೊಬೇಕು. ಇವಾಗ ಇದು ನೈಫಿಂದನೇ ಯೂಸ್ ಯೂಸ್ ಮಾಡಿ ಮಾಡ್ತೀನಿ. ಸೇಮ್ ಅದಕ್ಕೆ ಹೆಂಗೆ ಮಾಡಿದ್ವಲ್ಲ ಅದೇ ಥರ ಇದಕ್ಕೂ ಮಾಡ್ತೀವಿ. ಪೆಂಡೆಂಟಿಗೆ ಏನು ಡಿಸೈನ್ ಮಾಡಿದ್ವಲ್ಲ ಹಾಗೆ ಇದು ಸೇಮ್ ಬರುತ್ತೆ. ನಾವು ಹ್ಯಾಂಡ್ಮೇಡ್ ಮಾಡೋವಾಗ ನೀಟಾಗಿ ಕೈಯಲ್ಲಿ ಲೈನ್ಸ್ ಎಲ್ಲ ಫಿನಿಶಿಂಗ್ ನೀಟ್ ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಎಲ್ಲ ಡಿಸೈನ್ಸು. ನಮ್ಮ ಕೈ ಮೇಲೆ ಇರುತ್ತೆ ಡಿಸೈನ್ಸ್ ಹೆಂಗೆ ಬರುತ್ತೆ ಏನು ಕತೆ ಅಂತ. ಆಮೇಲೆ ಲಾಸ್ಟಲ್ಲಿ ಪೇಂಟಿಂಗಲ್ಲಿ ಕೂಡ ನಾವು ಫಿನಿಶಿಂಗ್ ನೀಟ್ ಕೊಡಬೇಕಾಗುತ್ತೆ. ಸೊ ಎರಡು ಸೇಮ್ ಈ ಥರ ಮಾಡ್ಕೊಂಡು ಇವಾಗ ಸೈಡಿಂದ ಅಲ್ಲಿ ಅದಕ್ಕೆ ಏನು ಡಿಸೈನ್ ಮಾಡಿದ್ವಲ್ಲ ಸೇಮ್ ಮಾಡಬೇಕಿಲ್ಲ ನೋಡಿ, ಅದೇ ಥರ ಡಿಸೈನ್ ಬಂತಿಲ್ಲ. ಇವಾಗ ಇಯರಿಂಗ್ಸ್ ಆಗಿದೆ ಮತ್ತು ಪೆಂಡೆಂಟು ರೆಡಿ ಇದೆ. ಸೊ ಇವಾಗ ಇದಕ್ಕೆ ಒಂದು ಬೀಡ್ ಹಾಕಬೇಕು. ಈ ಥರ ಒಂದು ಬೀಡ್ ಹಾಕ್ತೀನಿ ಇಲ್ಲಿ ನಾನು. ಈ ಥರ ಮೊದಲೇ ಪಿನ್ಸ್ಗಳು ಕಟ್ ಮಾಡಿ ಇಟ್ಕೊಂಡಿರಬೇಕು. ಮತ್ತು ಪಿನ್ನು ಉದ್ದ ಇರಬೇಕು, ಸ್ವಲ್ಪ ಸ್ಟ್ರಾಂಗ್ ಇರಬೇಕಲ್ವ ಇದು. ಅದರಿಂದ ಪಿನ್ಸ್ನ ಉದ್ದ ಕಟ್ ಮಾಡ್ಕೊಳ್ಳಿ. ಆಮೇಲೆ ದಪ್ಪ ಇರೋಂಥ ಪಿನ್ ಹಾಕಬೇಕು, ಸಣ್ಣ ಇರೋ ಪಿನ್ ಹಾಕ್ಬಾರ್ದು. ನಿಕ್ರೋಮ್ ವೈಯರು ನಾನು ಹಾಕಿರೋದೀಗ. ಈ ಬೀಡನ್ನ ಇಲ್ಲಿ ಅಟ್ಯಾಚ್ ಮಾಡ್ತೀವಿ ನಾವು ಪೆಂಡೆಂಟಿಗೆ. ಸೊ ಈಗ ಪೆಂಡೆಂಟ್ ರೆಡಿಯಾಗಿದೆ.
ಇವಾಗ ಇದಕ್ಕೆ ಸಣ್ಣ ಸಣ್ಣ ಬೀಡ್ಗಳು ಹಾಕಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ದೊಡ್ಡ ಇರೋ ಬೀಡ್ ಹಾಕಿದ್ದೀನಿ, ಇದಕ್ಕೆ ಸಣ್ಣ ಇರೋ ಬೀಡ್ ಹಾಕ್ತಾಯಿದ್ದೀನಿ. ಇದೇ ನಿಕ್ರೋಮ್ ವಯರು. ಇದಕ್ಕೂ ಕೂಡ ಪಿನ್ನು ಸ್ವಲ್ಪ ಲೆಂತ್ ಇರೋಂಗೆ ಕಟ್ ಮಾಡ್ಕೋಬೇಕು, ಯಾಕಂದರೆ ಪಿನ್ನು ಸ್ವಲ್ಪ ಸ್ಟ್ರೆಂತಾಗಿದ್ದಾಗ ಅದು ಬಾಳಿಕೆ ಬರುತ್ತೆ. ಒಂದೊಂದು ಸಾರಿ ಪಿನ್ ಸಮೇತನೇ ಕಿತ್ತು ಬರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡ್ಕೊಂಡು ಸ್ಟ್ರೆಂತಾಗಿರೋ ಪಿನ್ನ ಹಾಕಬೇಕು, ಮತ್ತು ಲೆಂತ್ ಕೂಡ ಉದ್ದ ಹಾಕಬೇಕಾಗುತ್ತೆ ನಾವು. ಇಲ್ಲಿ ಹಾಕಿರೋದು ನಂಬರ್ ಫೋರ್ ಬೀಡು ಪೆಂಡೆಂಟಿಗೆ, ನಾವು ಇಯರಿಂಗ್ಸ್ಗೆ ಹಾಕ್ತಾ ಇರೋದು ನಂಬರ್ ತ್ರೀ ಬೀಡು. ನೋಡಿ, ಇಯರಿಂಗ್ಸ್ ರೆಡಿ ಆಯಿತು. ಇಯರಿಂಗ್ಸ್ ರೆಡಿ ಆಯಿತು ಮತ್ತು ಪೆಂಡೆಂಟ್ ಕೂಡ ರೆಡಿಯಾಗಿದೆ. ಇವಾಗ ಮಾಡಿರೋ ಡಿಸೈನ್ಸು ಸ್ವಲ್ಪ ಸೇಮ್ ಸೇಮ್ ಮಾಡಿದ್ದೀನಿ, ಕೆಲವೊಂದನ್ನು ಕೆಲವೊಂದು ಡಿಫ್ರೆಂಟಾಗೂ ಮಾಡಿದ್ದೀನಿ. ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ಎಲ್ಲ ಹ್ಯಾಂಡ್ ಮೇಡ್ ಇವಾಗ ಮಾಡಿರೋದು. ಇದಕ್ಕೆಲ್ಲ ಪೇರ್ ಇಯರಿಂಗ್ಸ್ ಮಾಡ್ತಾಯಿದ್ದೀನಿ. ಇದು ಇದ್ರದ್ದು ಪೇರ್ ಮಾಡಿದ್ದೀನಿ, ಮತ್ತು ಇದು ಒಂದ್ರದ್ದು ಒಂದು ಪೇರ್ ಮಾಡಿದ್ದೀನಿ ಆಲ್ರೆಡಿ. ಇದನ್ನು ಇನ್ನು ಮಿಕ್ಕಿರೋಕೆಲ್ಲ ಪೇರು ಇಯರಿಂಗ್ಸ್ ಮಾಡಬೇಕು.